N C I B Times ಮೀಡಿಯಾಗೆ ಸ್ವಾಗತ. ನಾನು ವೈಷ್ಣವಿ. ಮಕ್ಕಳಾಗದ ಮಹಿಳೆಯರನ್ನ ಗರ್ಭಿಣಿ ಮಾಡಿದ್ರೆ ಐದು ಲಕ್ಷ ರೂಪಾಯಿ ಸೈಬರ್ ವಂಚನೆಗೆ ಕತ್ತರಿ ಹಾಕಿದ ಬಿಹಾರದ ಪೊಲೀಸರು. ಹೌದು, ಮಕ್ಕಳಿಲ್ಲದ ಮಹಿಳೆಯರನ್ನು ಗರ್ಭಿಣಿ ಮಾಡಿ ಲಕ್ಷಗಟ್ಟಲೆ ಹಣ ಸಂಪಾದಿಸಿ. ಇಂತಹ ಜಾಹೀರಾತುಗಳು ಕಳೆದ ಕೆಲವು ದಿನಗಳಿಂದ ಬಿಹಾರದ ಕೆಲವು ಪ್ರದೇಶಗಳಲ್ಲಿ ಭಾರಿ ವೈರಲ್ ಆಗ್ತಿತ್ತು. ಸೋಷಿಯಲ್ ಮೀಡಿಯಾದಲ್ಲೂ ಈ ಬಗ್ಗೆ ಸುದ್ದಿಗಳು ಹರಿದಾಡುತ್ತಲೇ ಇತ್ತು. ಆದ್ರೆ ಇದೀಗ ಇದರ ಅಸಲಿ ಬಣ್ಣ ಬಯಲಾಗಿದೆ. ಈ ಜಾಹೀರಾತು ವಂಚನೆಯ ದೃಷ್ಟಿಯಿಂದ ರಚಿಸಲಾಗಿದ್ದು, ಇದುವರೆಗೂ ಅದೆಷ್ಟೋ ಜನರು ಈ ವಂಚನೆಗೆ ಬಲಿಯಾಗಿದ್ದಾರೆ. ಈ ಜಾಹೀರಾತು ನೋಡಿ ಅದೆಷ್ಟೋ ಜನರು ಅಲ್ಲಿ ನೀಡಲಾದ ನಂಬರ್ಗೆ ಕಾಲ್ ಮಾಡಿ ತಮ್ಮ ಹಣವನ್ನೆಲ್ಲ ಕಳೆದುಕೊಂಡಿದ್ದಾರೆ. ಆದ್ರೆ ಇದೀಗ ಬಿಹಾರದ ಪೊಲೀಸರ ತಂಡ ಈ ವಂಚನೆ ಜಾಲದ ಬುಡಕ್ಕೆ ಕೊಡಲಿ ಏಟು ಕೊಟ್ಟಿದೆ. ಮಹಿಳೆಯರ ಹೆಸರಿನಲ್ಲಿ ಶುರುವಾದ ವಂಚನೆ ಜಾಲ ಬಿಹಾರದಲ್ಲಿ ಇತ್ತೀಚೆಗೆ ಭಾರಿ ಸಂಚಲನ ಸೃಷ್ಟಿಸಿತ್ತು. ಇದೀಗ ಈ ದಂಧೆಯನ್ನು ಪೊಲೀಸರು ಹಿಡಿದಿದ್ದು ಮೂರು ಜನರನ್ನು ಬಂಧಿಸಲಾಗಿದೆ. ಅಷ್ಟಕ್ಕೂ ಏನಿದು ಆಲ್ ಇಂಡಿಯಾ ಪ್ರೆಗ್ನೆಂಟ್ ಜಾಬ್? ಬಿಹಾರದಲ್ಲಿ all India pregnant job and play boy service ಅನ್ನೋ ಹೊಸ ಉದ್ಯೋಗ ಜಾಹೀರಾತು ಪೋಸ್ಟರ್ ಒಂದು ವೈರಲ್ ಆಗಿತ್ತು. ಇದರಲ್ಲಿ ಸೈಬರ್ ವಂಚಕರು ಜನರಿಗೆ ಕಾಲ್ ಮಾಡಿ ವಂಚಿಸುತ್ತಿದ್ದರು. ತಾಯಂದಿರಾಗಲು ಸಾಧ್ಯವಾಗದ ಮಹಿಳೆಯರು ಮತ್ತು ಪುರುಷರೇ ಇವರ ಮೇನ್ ಟಾರ್ಗೆಟ್. ಈ ಸೈಬರ್ ವಂಚಕರು ಮೊದಲು ಸಂತ್ರಸ್ತರಿಗೆ ಕಾಲ್ ಮಾಡಿ ಅವರ ಕೈಯಿಂದ ಆಧಾರ್, ಪ್ಯಾನ್ ಕಾರ್ಡ್ ಪಡೆಯಲಾಗ್ತಿತ್ತು. ನಂತರ ಸೆಲ್ಫಿ ಮೋಡ್ನಲ್ಲಿ ಫೋಟೋ ಒಂದನ್ನ ಕೇಳ್ತಿದ್ರು. ಆ ಬಳಿಕ ಸುಂದರ ಮಹಿಳೆಯರ ಫೋಟೋ ಕಳಿಸಿ ಗರ್ಭಿಣಿಯಾದ್ರೆ ಇಪ್ಪತ್ತೈದು ಲಕ್ಷ ರೂಪಾಯಿ ನೀಡಲಾಗುತ್ತದೆ, ಆಗದಿದ್ರೆ ಐವತ್ತು ಸಾವಿರ ನೀಡಲಾಗುತ್ತದೆ ಎಂದು ಹೇಳ್ತಿದ್ರು. ಆದ್ರೆ ಇದು ವಂಚನೆ ಎಂದು ಗ್ರಾಹಕರು ತಿಳಿಯದೇ ಇರೋ ಕಾರಣ ಹಣದಾಸೆಯಿಂದ ಎಲ್ಲವನ್ನೂ ಶೇರ್ ಮಾಡ್ತಿದ್ರು. ಆದ್ರೆ ಒಪ್ಪಿಗೆ ನೀಡಿದ್ರೆ ನೋಂದಣಿ ಶುಲ್ಕವನ್ನ ಐದು ನೂರು ರೂಪಾಯಿಯಂತೆ ಕೇಳ್ತಿದ್ರಂತೆ. ಹೀಗೆ ಕೇಳಿ ಕೇಳಿ ಲಕ್ಷಗಟ್ಟಲೆ ವಂಚನೆ ಮಾಡಿದ್ದಾರೆ ಎನ್ನಲಾಗಿದೆ. ಸದ್ಯ ಮಕ್ಕಳಿಲ್ಲದ ಹೆಂಗಸರನ್ನು ಗರ್ಭಿಣಿಯನ್ನಾಗಿ ಮಾಡುವುದಕ್ಕೆ ಬದಲಾಗಿ ಐದು ಲಕ್ಷ ರೂಪಾಯಿ ನೀಡುವುದಾಗಿ ನಂಬಿಸಿ ಮೋಸ ಮಾಡಿದ ಒಂದು ವಿಶಿಷ್ಟ ಹಗರಣವನ್ನ ಬಿಹಾರದ ಪೊಲೀಸರು ಭೇದಿಸಿದ್ದು, ಶುಕ್ರವಾರ ಪೊಲೀಸರ ಗ್ಯಾಂಗ್ ಅನ್ನು ಭೇದಿಸಿ ನವಾಡ ಜಿಲ್ಲೆಯ ಪ್ರಿನ್ಸ್ ರಾಜ್, ಬೋಲಾ ಕುಮಾರ್ ಮತ್ತು ರಾಹುಲ್ ಕುಮಾರ್ ಎಂದು ಗುರುತಿಸಲಾದ ಮೂವರನ್ನು ಬಂಧಿಸಿದ್ದಾರೆ ಎನ್ನಲಾಗಿದೆ. ಆರೋಪಿಗಳಿಂದ ಮೊಬೈಲ್, ವಾಟ್ಸ್ಆಪ್ ಚಾಟ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, N C I B Times ಮೀಡಿಯಾನ subscribe ಮಾಡಿ.